ಗುಜರಾತಿ ಹಾಗೂ ರಾಜಸ್ಥಾನಿ ಸ್ವೀಟ್ಗಳು ಅದರದೇ ಆದಂತಹ ಯುನೀಕ್ ಆದಂತಹ ಟೇಸ್ಟನ್ನು ಹೊಂದಿರುತ್ತದೆ. ರಾಜಸ್ಥಾನದ ಟ್ರೆಡಿಷನಲ್ ಸ್ವೀಟ್ ಆಗಿರುವ ತುಂಬ ರುಚಿಕರವಾದ ಮೂಂಗ್ ದಾಲ್ ಹಲ್ವಾದ ರೆಸಿಪಿನ ಇವತ್ತು ನಾನು ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ.
ಬನ್ನಿ ಮೂಂಗ್ ದಾಲ್ ಹಲ್ವಾನ ಹೇಗೆ ಮಾಡೋದು ಅಂತ ನೋಡೋಣ.
ಬೌಲ್ಗೆ 1 ಕಪ್ ಹೆಸರುಬೇಳೆನ ಹಾಕಿ ಹೆಸರುಬೇಳೆ ಮುಳುಗುವಷ್ಟು ನೀರನ್ನು ಸೇರಿಸಿ ಸುಮಾರು 4 ಗಂಟೆಗಳ ಕಾಲ ನೆನೆಯಲಿಕ್ಕೆ ಬಿಡಬೇಕು. 4 ಗಂಟೆಗಳ ನಂತರ ನೀರನ್ನೆಲ್ಲ ಸೋಸಿ ಹೆಸರುಬೇಳೆನ ನೀರನ್ನು ಸೇರಿಸದೆ ತರಿತರಿಯಾಗಿ ರುಬ್ಬಿಕೊಳ್ಳಬೇಕು. ಈಗ ಪ್ಯಾನ್ಗೆ ಅರ್ಧ ಕಪ್ ತುಪ್ಪನ ಹಾಕಿ ಇದಕ್ಕೆ 1 ಟೇಬಲ್ ಸ್ಪೂನ್ ಕಡಲೆ ಹಿಟ್ಟು, 1 ಟೇಬಲ್ ಸ್ಪೂನ್ ಗೋಧಿ ರವಾನ ಸೇರಿಸಿ ಪರಿಮಳ ಬರುವವರೆಗೆ ಲೋ ಫ್ಲೇಮಲ್ಲಿ ಹುರಿದುಕೊಳ್ಳಬೇಕು. ನಂತರ ಇದಕ್ಕೆ ರುಬ್ಬಿಟ್ಕೊಂಡಿರುವಂಥ ಹೆಸರುಬೇಳೆನ ಆ್ಯಡ್ ಮಾಡಿ ಮೀಡಿಯಂ ಫ್ಲೇಮಲ್ಲಿ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಈ ಸ್ಟೇಜಲ್ಲಿ ಹೆಸರುಬೇಳೆ ತುಪ್ಪನ ಅಬ್ಸಾರ್ಬ್ ಮಾಡಿಕೊಳ್ಳುತ್ತದೆ. ಹೆಸರುಬೇಳೆ ಪೇಸ್ಟನ್ನು ಕೈ ಬಿಡದೆ ಪೇಸ್ಟ್ ಪೂರ್ತಿ ಡ್ರೈ ಆಗುವವರೆಗೂ ಮೀಡಿಯಂ ಟು ಲೋ ಫ್ಲೇಮಲ್ಲಿ ಹುರಿದುಕೊಳ್ಬೇಕು. ಹೆಸರುಬೇಳೆಯ ಹಸಿ ವಾಸನೆ ಪೂರ್ತಿಯಾಗಿ ಹೋಗಿ ಅದರ ಕಾಳುಗಳು ಕ್ರಿಸ್ಪಿ ಆಗುವವರೆಗೂ ಇದನ್ನು ಮೀಡಿಯಂ ಟು ಲೋ ಫ್ಲೇಮಲ್ಲಿ ಹುರಿದುಕೊಳ್ಬೇಕು. ಇಲ್ಲಿ ನಾನು ಸುಮಾರು 20ರಿಂದ 25 ನಿಮಿಷಗಳವರೆಗೆ ಮೀಡಿಯಂ ಟು ಲೋ ಫ್ಲೇಮಲ್ಲಿ ಹೆಸರುಬೇಳೆ ಪೇಸ್ಟನ್ನು ಹುರಿದುಕೊಂಡಿದ್ದೇನೆ. ಈಗ ಇದಕ್ಕೆ 2 ಕಪ್ ಆಗುವಷ್ಟು ಬಿಸಿ ಹಾಲನ್ನು ಸ್ಟರ್ ಮಾಡ್ತಾ ಸೇರಿಸಬೇಕು. ಹೆಸರುಬೇಳೆ ಹಾಲನ್ನು ಪೂರ್ತಿಯಾಗಿ ಅಬ್ಸಾರ್ಬ್ ಮಾಡುವ ತನಕನೂ ಇದನ್ನು ಚೆನ್ನಾಗಿ ಸ್ಟರ್ ಮಾಡ್ತಾ ಕಾಯಿಸ್ಕೊಳ್ಬೇಕು. ಹಾಲು ಪೂರ್ತಿಯಾಗಿ ಅಬ್ಸಾರ್ಬ್ ಆಗಿದೆ ಹಾಗೂ ಹೆಸರುಬೇಳೆ ಬೆಂದಿದೆ. ಈಗ 2 ಟೇಬಲ್ ಸ್ಪೂನ್ ತುಪ್ಪನ ಸೇರಿಸಿ ಸ್ಟರ್ ಮಾಡಿ. ಈ ಸ್ಟೇಜಲ್ಲಿ ಹೆಸರುಬೇಳೆ ಪೇಸ್ಟ್ ಗಂಟಾಗುವ ಸಾಧ್ಯತೆ ಇರುತ್ತದೆ. ಗಂಟು ಕಟ್ಟಿದರೆ ಇದನ್ನು ಪುಡಿ ಮಾಡ್ತಾ ಮಿಕ್ಸ್ ಮಾಡಿಕೊಳ್ಬೇಕು. ಹೆಸರುಬೇಳೆ ಪೂರ್ತಿ ಬೆಂದ ಮೇಲೆ ಇದಕ್ಕೆ 1 ಕಪ್ ಸಕ್ಕರೆನ ಸೇರಿಸಿ ಸಕ್ಕರೆ ಕರಗುವವರೆಗೂ ಚೆನ್ನಾಗಿ ಸ್ಟರ್ ಮಾಡಬೇಕು. ಪ್ಯಾನ್ನಿಂದ ತುಪ್ಪ ಬೇರೆ ಆಗಲಿಕ್ಕೆ ಸ್ಟಾರ್ಟ್ ಆಗಿದೆ. ಈ ಸ್ಟೇಜಲ್ಲಿ ಅರ್ಧ ಟೀ ಸ್ಪೂನ್ ಏಲಕ್ಕಿ ಪುಡಿ, ಕಟ್ ಮಾಡಿರುವ ಬಾದಾಮಿ ಪಿಸ್ತಾನ ಸೇರಿಸಿ ಚೆನ್ನಾಗಿ ಸ್ಟರ್ ಮಾಡಿ.
ರುಚಿಕರವಾದ ಮೂಂಗ್ ದಾಲ್ ಹಲ್ವಾ ಈಗ ರೆಡಿಯಾಗಿದೆ. ಮೂಂಗ್ ದಾಲ್ ಹಲ್ವಾನ ಒಮ್ಮೆ ಟ್ರೈ ಮಾಡಿ. ರೆಸಿಪಿ ಇಷ್ಟವಾದಲ್ಲಿ ವಿಡಿಯೋನ ಲೈಕ್ ಮಾಡಿ, ಫ್ರೆಂಡ್ಸ್ ಹಾಗೂ ಫ್ಯಾಮಿಲಿ ಜೊತೆ ಶೇರ್ ಮಾಡಿ. ಚಾನಲ್ಗೆ ಹೊಸಬರಾಗಿದ್ದರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.